ಈಗ ಹುಲಿಗೌಡ್ರ ಗಟ್ಟಿ ಹಾಕೊಂಡ್ಬೇಕ. ನೀವೆಲ್ಲ ಓಡಿ ಹೋಗು ಲೆಕ್ಕದಾಗ ಆದ್ರೆ ಬಾಳೆನೂ ಓಡಿ ಹೋಗ್ತೈತಿ. ಇಷ್ಟ ನೋಡಿಲ್ಲ, ನೀವು ಓಡಿ ಹೋಗು ಲೆಕ್ಕದಾಗ ಚರ್ಚೆ ಮಾಡ್ಬೇಡ್ರಿ. ನಾವ್ ಹೇಳಿದ್ವಿ ಈಗ ಈಗ ಎದ್ದು ಓಡಿ ಹೊರಗ ಮಾತಾಡತ್ತೀರಿ, ಶಾಂತ ಕೊಂಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ. ಈಗ ಮಿನಿಸ್ಟರ್ ಸಾಹೇಬ್ರು ಮಾತಾಡ್ತಾರ. ಮಾತಾಡತ್ನ್ಯಾಗ ಒಬ್ಬ ಅಡ್ಡ ಅಡ್ಡ ಮಾತಾಡೋಂಗಿಲ್ಲ. ಅಡ್ಡ ಮಾತಾಡ್ರೆ ಗುರುಗಳಿಗೆ ನನಗ ಮಾತಾಡಿದಂಗ. ಹೌದು, ಮತ್ತ ಅಲ್ಪ ಅವ್ರು ಏನ್ ಹೇಳ್ತಾರ ಪೂರ್ತಿ ನೀವು ಕೇಳಕ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡಕ್ ಬರ್ತೈತೆ? ಅವ್ರಿ ಕೇಳ್ರಿ ಅಣ್ಣ, ಎಲ್ಲ ಬಾಗೇವಾಡಿ ಇರ್ಲಿ, ನಿನ್ ಕೆ I D P ಇರ್ಲಿ, ಎಲ್ಲ ಬತ್ತ ಎಲ್ಲ ಹೇಳೈತಿ ಹುಲಿ. ನನ್ನ ರೈತ ದೇವರುಗಳ ಕೈ ಮುಗಿತಪ್ಪ, ಶಾಂತ ಇರ್ತೀರಿ. ಆಯ್ತು, ಓಕೆ, ಆಯ್ತು, ಎಲ್ಲ ಬಂತಳಪ್ಪ. ಹಸಿರು ಹೊತ್ತಿಗೆ ಇಲ್ಲ ಸೇಮ್ ಹೇಳ್ಗಪ್ಪಿ.
ಪ್ರಪ್ರಥಮದಲ್ಲಿ ಅಣ್ಣ ಬಸವಣ್ಣನವರ ನಂತರಾಳದಲ್ಲಿ ನೆನೆದು ವೇದಿಕೆ ಮೇಲಿರ್ತಕ್ಕಂಥ ರೈತ ಮುಖಂಡರಾದಂಥ ಶಶಿಕಾಂತ್ ಗುರೂಜಿ ಅವರೇ, ಚುನ್ನಪ್ಪಣ್ಣ ಪೂಜಾರಿ ಅವರೇ, ಚುಕ್ಕೆ ನಂಜು ನಂಜುಂಡಸ್ವಾಮಿ ಸೋದರಿ ಅವರೇ, ಅನೇಕ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ರೈತ ಮುಖಂಡರೇ, ತಾಯಂದ್ರೆ, ಆತ್ಮೀಯರೇ, ರೈತ ಮಿತ್ರರೇ, ಪತ್ರಿಕಾ ಮಾಧ್ಯಮದ ಎಲ್ಲ ಸಹೋದ್ಯೋಗಿಗಳೇ, ಬಹಳ ಕೃತಜ್ಞತಾಪೂರ್ವಕವಾಗಿ ನಾನು ಒಂದು ಮಾತನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲ ಹಿರಿಯರಿಗೆ ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ. ಕಾರಣ, ಇಡೀ ರಾಜ್ಯದಲ್ಲಿ ಒಂದು ವಾತಾವರಣ ಸೃಷ್ಟಿಯಾಗಿತ್ತು, ರೈತ ಬೇರೆ ಸರ್ಕಾರ ಬೇರೆ ಅಂತಕ್ಕಂಥದ್ದು. ಆದರೆ ರೈತ ಸರ್ಕಾರ ಕೂಡದೆ ಕೂಡಲೇ ಕೂಡಿ ಇರದೆ ಹೋದರೆ ಸಮಾಜವನ್ನು ಒಂದು ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ರೈತರು ಎರಡು ಹೆಜ್ಜೆ ಮುಂದೆ ಬಂದರೆ ಸರ್ಕಾರ ಹತ್ತು ಹೆಜ್ಜೆ ಮುಂದೆ ಬಂದು ಅವ್ರ ಅಳಲನ್ನು ಕೇಳಬೇಕು, ಎರಡು ಮಾತಿಲ್ಲ. ಆದರೆ ಮೊನ್ನೆ ನಡೆದಂಥ ನಿಮ್ಮ ಹೋರಾಟಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ಬೇಕು. ಯಾಕಂದರೆ ದಿವಂಗತ ನಂಜುಂಡಸ್ವಾಮಿಯವರು, ಪುಟ್ಟಣ್ಣಯವರು ಹೋದ್ಮೇಲೆ ಈ ಜಾಗ ತುಂಬತಕ್ಕಂಥ ರೈತ ನಾಯಕರನ್ನ ನಾವು ಪಡಿತೀವಿ ಅನ್ನತಕ್ಕಂಥ ಆಶಾಭಾವನೆ ನಮ್ಮ ಮನಸ್ಸಿನಲ್ಲಿ ಇರಲಿಲ್ಲ.
ಆದರೆ ಆ ಜಾಗ ಇವತ್ತು ಎಲ್ಲ ರೈತ ಮುಖಂಡರು, ಚುನ್ನಪ್ಪಣ್ಣನ ಆದಿಯಾಗಿ ಎಲ್ಲರೂ ಏನು ರೈತರಿದ್ದೀರಿ, ಎಲ್ಲ ಜಿಲ್ಲೆ ರೈತರು ಇವತ್ತು ಕೇವಲ ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರ ನಿಮ್ಮ ಎದುರಿಗೆ ತಲೆ ತಗ್ಗಿಸುವ ಹಾಗೆ ನೀವು ಮಾಡ್ತೀರಂತಕ್ಕಂಥ ಬಲ ಪ್ರದರ್ಶನ ತಾವು ಮಾಡಿದ್ದೀರಿ ಅಂದರೆ ಅದು ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಆದರೆ ಈ ಸಂದರ್ಭದಲ್ಲಿ ನಾನು ಒಂದು ವಿನಂತಿಯನ್ನು ಮಾಡ್ಕೊಳ್ತೀನಿ. ಸಮಸ್ಯೆಗೆ ಪರಿಹಾರ ಇದ್ದೇ ಇರ್ತದೆ. ಪರಿಹಾರ ನಾವು ಪಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡದೆ ಹೋದರೆ ಹಗ್ಗ ಜಗ್ಗಾಟಿನಲ್ಲಿ ಏನಾದರೂ ಅನಾಹುತ ಆಗ್ಬೋದು. ಆದರೆ ನಾನು ನಿಮಗೊಂದು ಘಟನೆ ಜ್ಞಾಪಕ ತರ್ತೀನಿ. ತಮ್ಮ ಹೋರಾಟದಲ್ಲಿ ಎಲ್ಲ ಶಕ್ತಿಗಳಿದ್ದು, ಆದರೆ ಒಂದು ಆಕಸ್ಮಿಕ ಘಟನೆ ಇಡೀ ರೈತ ಕುಲಕ್ಕೆ ಒಂದು ಅಪಮಾನ ಮಾಡ್ತಕ್ಕಂಥ ಸ್ಥಿತಿ ಸಿ ಉದ್ಭವ ಮಾಡ್ತದೆ. ರೈತರೇ ರೈತರು ಕಬ್ಬು ಸುಡ್ತಾರೆ ಅಂತಕ್ಕಂಥ ಸ್ಥಿತಿ ಬರಬಾರ್ದು. ಆದರೆ ನನ್ನ ಕಣ್ಣೆದುರಿಗೆ ಅದು ಆಗಲಿಲ್ಲ, ನಾನು ಹಿಂದೆ ಆದರೂ ಕೂಡ ಮುಂದೆ ಆಗಬಾರ್ದು ಅನ್ನುವಂಥ ಕಳಕಳಿಯ ಮನವಿಯನ್ನು ನಾನು ಮಾಡ್ಕೊಳ್ತೀನಿ. ಅದು ಬುರ್ಲಾಪುರ್ ಗುರ್ಲಾಪುರ್ ಒಂದು ಹೋರಾಟ ಏನಿತ್ತು, ಅದು ಒಂದು ಊರಿನ, ಒಂದು ಜಿಲ್ಲೆಯ ಅಥವಾ ಒಂದು ಸಮಾಜದ ಶಕ್ತಿ ಅಲ್ಲ, ಅದು ಇಡೀ ರಾಜ್ಯ ರೈತ ಸಂಘದ ಶಕ್ತಿ ಅಂತ ಹೇಳಿದರೆ ಅದು ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಹೇಳಬೇಕು. ಅದು ಮುಗಿದ ಮೇಲೆ ಸಾಮರಸ್ಯದಿಂದ ಇವತ್ತು ಎಲ್ಲ ಕಾರ್ಖಾನೆಗಳು ಇವತ್ತು ಕಬ್ಬು ನುರಿಸ್ತಕ್ಕಂಥ ಪ್ರಯತ್ನ ಪ್ರಾರಂಭ ಮಾಡಿದಾವೆ. ಅದು ಮಾಡದೆ ಹೋದಿದ್ದಿದ್ರೆ ರೈತರು ಕೂಡ ಸಂಕಷ್ಟಕ್ಕೆ ಸಿಲುಕ್ತಿದ್ರು. ನಿಮಗೆಲ್ಲ ಗೊತ್ತಿದೆ ಕಬ್ಬು ಕಡಿಯಂಥ ಗ್ಯಾಂಗ್ಗಳು ಯಾವ ರೀತಿ ನಿಮ್ಮನ್ನು ಶೋಷಣೆ ಮಾಡ್ತಾವ ಅನ್ನೋದು. ಒಂದು ಎರಡು ದಿವಸ ತಡ ಆದರೆ ಒಂದು ಐದುನೂರು ರೂಪಾಯಿ ಜಾಸ್ತಿ ಬೇಡೇ ಬಿಡ್ತಾರೆ ಅವರು. ಕೆಲವು ಕಡೆ ಸಾವಿರ ಬಿಡ್ತಾರೆ, ಕೆಲವು ಕಡೆ ಎರಡು ಸಾವಿರ ಬಿಡ್ತಾರೆ. ಆದರೆ ಕಬ್ಬು ಗರಿ ಹಾಕ್ತಂದ್ರೆ ಅದು ನಮ್ಮದೇ ನುಕ್ಸಾನ್ ಆಗ್ತದೆ. ಇದನ್ನೆಲ್ಲ ಮನವರಿಕೆ ಮಾಡಿಕೊಂಡು ನಿಮ್ಮ ರೈತ ನಾಯಕರು ಬಹಳ ಆಕ್ರೋಶದಲ್ಲಿದ್ದರೂ ಕೂಡ ಬಹಳ ದೊಡ್ಡ ಸಂಯಮವನ್ನು ಪರಿ ಪ್ರದರ್ಶನ ಮಾಡಿರ್ತಕ್ಕಂಥ ರೈತ ಸಂಘಟನೆ ಅಂದರೆ ಅದು ಕರ್ನಾಟಕ ರೈತ ಸಂಘದ ಹಸಿರು ಸೇನೆ ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳಬೇಕಾಗ್ತದೆ. ಅಲ್ಲಿ ಯಾವುದೇ ಅಹಿತಕರ ಘಟನೆ ಆಗದ ಹಾಗೆ ತಾವು ಪ್ರಯತ್ನ ಮಾಡಿ ರಾಜ್ಯದ ರೈತರಿಗೆ ಇಡೀ ದೇಶದಲ್ಲಿ ಯಾವುದೇ ರಾಜ್ಯ ಕಬ್ಬಿನ ರೈತರಿಗೆ ಹೆಚ್ಚಿನ ಬೆಳೆ ಕೊಡಿಸಿರ್ತಕ್ಕಂಥ ರಾಜ್ಯ ಇದ್ರೆ ಅದು ಕೇವಲ ಕರ್ನಾಟಕ ಅಂತೇಳಿ ಇವತ್ತು ನಾನು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ನೀವು ಪಕ್ಕದ ಮಹಾರಾಷ್ಟ್ರದ ಉದಾಹರಣೆ ಹೇಳ್ಬೋದು, ಉತ್ತರ ಪ್ರದೇಶದ ಉದಾಹರಣೆ ಹೇಳ್ಬೋದು. ಆದರೆ ಉತ್ತರ ಪ್ರದೇಶದಲ್ಲಿ ಭಾಳ ದೊಡ್ಡ ರೈತ ಅಂದ್ರೆ ಐದರಿಂದ ಹತ್ತು ಎಕರೆ ಇರ್ತಕ್ಕಂಥ, ನಮ್ಮಲ್ಲಿ ಇಪ್ಪತ್ತು, ಮೂವತ್ತು, ನಲವತ್ತು ಎಕರೆ ಕಬ್ಬು ಬೆಳೀತಾರೆ. ಪಕ್ಕದ ಮಹಾರಾಷ್ಟ್ರದಲ್ಲಿ ಕೂಡ ಇಷ್ಟು ಬೆಲೆ ಸಿಗಲಿಲ್ಲ. ಇವತ್ತು ನಿಮ್ಗೆ ಹೇಳಬೇಕಾದ್ರೆ, ಇವತ್ತು ಆಗ್ತಾನೆ ಚುನ್ನಪ್ಪಣ್ಣ ಹೇಳಿದರು, ಮಂಡ್ಯ, ಮೈಸೂರು, ಚಾಮರಾಜನಗರದಲ್ಲಿ ಕಡಿಮೆ ಸಿಗ್ತಾ ಇದೆ ಅವರಿಗೆ ಅಂತ ಹೇಳಿ. ನಾವು ಒಂದು ನಿರ್ಣಯವನ್ನು ಮಾಡಿದ್ದೀವಿ, ರಾಜ್ಯದ ಉದ್ದಗಲಕ್ಕೂ ಏನು ಸರ್ಕಾರದ ಪ್ರೋತ್ಸಾಹ ಹಣ ನೂರು ರೂಪಾಯಿ ಕೊಡಬೇಕು, ಅದನ್ನು ಯಾವುದೇ ರೈತರಲ್ಲಿ ಭೇದ ಭಾವ ಇಲ್ಲದೆ ಎಲ್ಲ ರೈತರಿಗೆ ಕೊಡಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಜೊತೆಗೆ ಯಾವ ಕಾರ್ಖಾನೆಯಲ್ಲಿ ಹೆಚ್ಚಿಗೆ ರಿಕವರಿ ಇರ್ತದೆ, ಆ ರಿಕವರಿಗೆ ಅನುಗುಣವಾಗಿ ಹಣ ಕೊಡಿಸ್ತಕ್ಕಂಥ ಒಂದು ಪ್ರಯತ್ನ ಕೂಡ ನಾವು ಮಾಡಿದ್ದೀವಿ. ಮತ್ತು ನಮ್ಗಿಂತಲೂ ಮೊದಲು ಸರ್ಕಾರ ಬರೋಕ್ಕಿಂತಲೂ ಪೂರ್ವದಲ್ಲಿನೇ ವಿಶೇಷವಾಗಿ ಬೆಳ್ ಬೆಳಗಾವಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆ ತಾವು ಸಂವಾದ ಮಾಡಿ ಇಡೀ ರಾಜ್ಯದ ರೈತರಿಗೆ ಎರಡು ನೂರು ರೂಪಾಯಿ ಹೆಚ್ಚಿಗೆ ಕೊಡಿಸಿರ್ತಕ್ಕಂಥ ಶಕ್ತಿ ಯಾವುದಾದ್ರೂ ಜನರಿಗಿದ್ರೆ ಅದು ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅಂತೇಳಿ ಭಾಳ ಹೆಮ್ಮೆಯಿಂದ ನಾನು ಹೇಳಬೇಕಾಗ್ತದೆ. ನಿಮ್ಮನ್ನು ನೋಡಿ ಇಡೀ ರಾಜ್ಯದ ಬೀದರ್ ಹಿಡ್ಕೊಂಡು ಚಾಮರಾಜನಗರವರೆಗೆ ಎಲ್ಲ ರೈತರಿಗೆ ಸಹಾಯ ಆಗಿದೆ. ಆ ಎಲ್ಲ ಪ್ರಯತ್ನ ಇದು ನಿರಂತರವಾಗಿ ನಡಿಬೇಕು. ಅದು ಕೇವಲ ಈ ವರ್ಷಕ್ಕೆ ಸೀಮಿತವಾಗಬಾರ್ದು. ಬರುವ ವರ್ಷ ಇರಲಿ, ಅದ್ರ ಮುಂದಿನ ವರ್ಷ ಇರಲಿ, ಎಲ್ಲ ವರ್ಷ ಈ ಪ್ರಯತ್ನ ನಿರಂತರ ನಿಮ್ಮ ರೈತ ಸಂಘದ ಸಲಹೆ ಸೂಚನೆ ಮೇರೆಗೆ ಜರುಗಲಿ ಅಂತೇಳಿ ಹಾರೈಸ್ತಾ, ಇವತ್ತು ಅನೇಕ ಸಲಹೆಗಳನ್ನು ಇವತ್ತು ಇಪ್ಪತ್ತ್ಮೂರು ಸಲಹೆಗಳನ್ನು ಇವತ್ತು ಈ ವೇದಿಕೆ ಮುಖಾಂತರ ತಾವು ಕೊಟ್ಟಿದ್ದೀರಿ. ಅದರಲ್ಲಿ ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು ಸಲಹೆಯನ್ನು ನಾನಿಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಮನವರಿಕೆ ಮಾಡಿಕೊಡ್ಬೇಕು. ಅದೇನಪ್ಪ ಅಂದರೆ, ರೈತ ಏನೇ ಬೆಳೆದ್ರೂ ಒಂದು ಯೋಗ್ಯ ಬೆಲೆ ಸಿಗಬೇಕು. ಇವತ್ತು ಬಾಟಾ ಚಪ್ಪಲಿ ತಗೊಳಿಕ್ ಹೋದರೆ ಅವ್ನು ಸಿಕ್ಕ ಹಾಕಿಟ್ಟಿರ್ತಾನೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತೇಳಿ. ಒಂದು ರೆಡಿಮೇಡ್ ಅಂಗಡಿಗೆ ಹೋದರೆ ಅವರು ಸಿಕ್ಕ ಹಾಕಿಟ್ಟಿರ್ತಾರೆ, ಈ ಬಟ್ಟೆಗೆ, ಈ ಶರ್ಟಿಗೆ, ಈ ಪ್ಯಾಂಟಿಗೆ ಇಷ್ಟು ಅಂತೇಳಿ, ಈ ಸೀರೆಗೆ ಇಷ್ಟು ಅಂತೇಳಿ ಬರೆದು ಹಾಕ್ತಾರೆ.
ಆದರೆ ರೈತ ಬೆಳೆದಂಥ ಬೆಳೆಗೆ ದೇಶದಲ್ಲಿ ಸ್ಥಿರವಾದಂಥ ಬೆಲೆ ಇಲ್ಲ. ನಾನು ಹಾರೈಸ್ತೀನಿ ಏನಪ್ಪ ಅಂದರೆ, ಮೋದಿಯವರು ಹನ್ನೆರಡು ವರ್ಷ ಆಗ್ತಾ ಇದೆ ಪ್ರಧಾನಮಂತ್ರಿ ಆಗಿ, ಇನ್ನೊಂದು ಹತ್ತು ವರ್ಷ ಇರಲಿ, ನಂದು ಅಭ್ಯಂತರ ಇಲ್ಲ. ಅವ್ರು ಇರುವುದ್ರೊಳಗಾಗಿ ರೈತ ಬೆಳೆದಂಥ ಬೆಳೆಗೆ ಅದು ಒಂದು ಯೋಗ್ಯ ಬೆಲೆ ಕೊಡ್ತಕ್ಕಂಥ ಸರ್ಕಾರ ಆಗಲಿ ಅಂತೇಳಿ ನಾನು ಹಾರೈಸ್ತೀನಿ. ಯಾಕಂದರೆ ಕೇವಲ ಇಪ್ಪತ್ತ್ಮೂರು ಇಪ್ಪತ್ತೆರಡು ದಿನಸಿಗಳನ್ನು ನಾವು ಬೆಳೆದಿಲ್ಲ. ನನಗೊಮ್ಮೆ ಕೆಟ್ಟ ಅನ್ನಿಸ್ತದೆ. ಈಗ ತಾನೇ ಚುನ್ನಪ್ಪಣ್ಣ ಮಾತಾಡಾಗ ಒಣ ದ್ರಾಕ್ಷಿ ಐದುನೂರು ರೂಪಾಯಿ ಕೆ ಜಿ ಆಗಬೇಕು ಅಂತ ಹೇಳಿದರು. ಚುನ್ನಪ್ಪಣ್ಣನ್ಕಿಂತಲೂ ಮೊದಲು ದ್ರಾಕ್ಷಿ ಬೆಳೆದವ ನಾನೇ. ಆದರೆ ದ್ರಾಕ್ಷಿ ಒಂದು ಕಾಲದಲ್ಲಿ ನಾನು ಯಾಕೆ ಬೆಳೆದೆ ಅನ್ನಿಸ್ತು. ಯಾಕಂದ್ರೆ ಮಗಂದು ಉಳ್ಳಾಗಡ್ಡಿಗೆ ದ್ರಾಕ್ಷಿಕಿನ ಹೆಚ್ಚು ಕಿಮ್ಮತ್ತಿತ್ತು. ಆ ಉಳ್ಳಾಗಡ್ಡಿ ಹೆಸರು ಹೇಳಿ ದಿಲ್ಲಿ ಸರ್ಕಾರ ಕಿತ್ಕೊಂಡು ಹೋಯ್ತು, ನಿಮಗೆಲ್ಲ ಗೊತ್ತು. ಈಗೂ ಹಂಗೆ ಆಗ್ಯದ. ನನಗೆ ಮೊನ್ನೆ ಅನ್ನಿಸ್ತಿತ್ತು, ಟಮಾಟಿ ಬೆಳೆ, ಈ ದ್ರಾಕ್ಷಿ ಬೆಳೆ ಬದಲು ಟಮಾಟಿ ಬೆಳೆದಿದ್ರೆ ನೂರು ರೂಪಾಯಿ ಕಿಲೋ ಹೋಗ್ತಿತ್ತಲ್ಲ ಅಂತ ಹೇಳಿ. ಒಮ್ಮೊಮ್ಮೆ ಬೆಳ್ಳುಳ್ಳಿಗೆ ನಾಲ್ಕುನೂರು ನಾಲ್ಕು ಸಾವಿರ ರೂಪಾಯಿ ಕಿಲೋ ಆಗ್ತದೆ. ಇದು ಎಲ್ಲ ಆಗಬಾರ್ದು. ನಮಗೆ ಕಡಿಮೆನೇ ಬರಲಿ, ನಮಗೊಂದು ಸ್ಥಿರವಾದಂಥ ಬೆಲೆ ಇರಲಿ. ನಾವು ಅಂಥ ಪ್ರಧಾನಮಂತ್ರಿಯನ್ನು ಬಯಸ್ಬೇಕು. ಯಾಕಂದರೆ.